ಎಲ್ಲರಿಗೂ ನಮಸ್ತೆ. ಈ ಮಾಹಿತಿ ನೋಡ್ಕೊಂಬರೋಣ. ಇಂದು Bhauma Pradosh Vrat, ಶುಭ ಸಮಯ, ಪೂಜಾ ವಿಧಾನ, ವ್ರತದ ಕಥೆ ತಿಳಿಯಿರಿ. ಹಿಂದೂ ಧರ್ಮದಲ್ಲಿ ಪ್ರದೋಷ ವ್ರತಕ್ಕೆ ವಿಶೇಷ ಮಹತ್ವವಿದೆ. ಈ ದಿನ ಮಹಾದೇವನನ್ನು ಪೂಜಿಸಲಾಗುತ್ತದೆ. ತ್ರಯೋದಶಿ ತಿಥಿಯ ದಿನದಂದು ಪ್ರದೋಷ ವ್ರತವನ್ನು ಆಚರಿಸಲಾಗುತ್ತದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಪ್ರದೋಷ ಉಪವಾಸವನ್ನು ಆಚರಿಸುವುದು ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ ಮತ್ತು ಎಲ್ಲ ದುಃಖಗಳು ಮತ್ತು ಸಂಕಟಗಳನ್ನು ತೊಡೆದುಹಾಕುತ್ತದೆ. ಪ್ರದೋಷ ವ್ರತದ ಮಹತ್ವ. ಪ್ರದೋಷ ವ್ರತವನ್ನು ಆಚರಿಸುವ ಮೂಲಕ ಮಕ್ಕಳು ಸಂತೋಷವನ್ನು ಪಡೆಯುತ್ತಾರೆ. ಈ ಉಪವಾಸವನ್ನು ಆಚರಿಸುವುದರಿಂದ ಮಕ್ಕಳಿಗೆ ಪ್ರಯೋಜನವಾಗುತ್ತದೆ. ಈ ಉಪವಾಸವನ್ನು ಆಚರಿಸುವ ಮೂಲಕ ಭಗವಾನ್ ಶಂಕರ ಮತ್ತು ಪಾರ್ವತಿ ದೇವಿಯ ವಿಶೇಷ ಆಶೀರ್ವಾದವನ್ನು ಪಡೆಯುತ್ತಾರೆ. ಈ ಪ್ರದೋಷದ ದಿವಸ ಭಕ್ತಿಯಿಂದ ಪರಮೇಶ್ವರನನ್ನು ಪೂಜಿಸಬೇಕು. ಪ್ರದೋಷ ವ್ರತದ ಭೋಗ. Bhauma Pradosh ವ್ರತದಂದು ಹಲ್ವಾ, ಮೊಸರು ಮತ್ತು ಖೀರು ಸೇರಿದಂತೆ ಸಿಹಿ ಪದಾರ್ಥಗಳನ್ನು ತಯಾರಿಸಲಾಗುತ್ತದೆ. ಶಿವಪುರಾಣದ ಪ್ರಕಾರ ಪ್ರದೋಷ ವ್ರತದ ದಿನದಂದು ಈ ಶುಭ ಕಾರ್ಯಗಳನ್ನು ಮಾಡುವುದರಿಂದ ವ್ಯಕ್ತಿಯು ತನ್ನ ವೃತ್ತಿ ಜೀವನದಲ್ಲಿ ಬರುವ ಸಮಸ್ಯೆಯನ್ನು ಶೀಘ್ರದಲ್ಲೇ ತೊಡೆದುಹಾಕುತ್ತಾನೆ. ಇದರೊಂದಿಗೆ ನೀವು ದೀರ್ಘಾಯುಷ್ಯದಿಂದ ಆಶೀರ್ವದಿಸಲ್ಪಡುತ್ತೀರಿ. ಪ್ರದೋಷ ವ್ರತದ ಪೂಜೆಯ ಅವಧಿ. ಪ್ರದೋಷ ಪೂಜೆಯ ಅವಧಿ ಸಂಜೆ 6:27ರಿಂದ ರಾತ್ರಿ 8:53ರವರೆಗೆ ಇರುತ್ತದೆ. ಪೂಜಾ ಅವಧಿ 2 ಗಂಟೆ 25 ನಿಮಿಷ. ಪೂಜಾ ವಿಧಿವಿಧಾನ. ಬೆಳಗ್ಗೆ ಬೇಗನೆ ಎದ್ದೇಳುವುದು, ಸ್ನಾನದ ನಂತರ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಬೇಕು. ಮನೆಯಲ್ಲಿ ದೇವಾಲಯದಲ್ಲಿ ದೀಪವನ್ನು ಬೆಳಗಿಸಿ ಶಿವಲಿಂಗಕ್ಕೆ ಜಲಾಭಿಷೇಕ ಮಾಡಿ ಶಿವಲಿಂಗದ ಮೇಲೆ ಹಾಲು, ಮೊಸರು, ತುಪ್ಪ, ಗಂಗಾ ನೀರು ಮತ್ತು ಜೇನುತುಪ್ಪವನ್ನು ಅರ್ಪಿಸಿ ನಂತರ ಪರಮೇಶ್ವರನಿಗೆ ಬಿಲ್ವಪತ್ರೆ ಹೂವು ಹಾಗೂ ದಾತುರವನ್ನು ಅರ್ಪಿಸಿ ಇದರ ನಂತರ ಶಿವ ಮತ್ತು ಗೌರಿಯನ್ನು ಸರಿಯಾಗಿ ಪೂಜಿಸಿ ಶಿವಮಂತ್ರಗಳನ್ನು ಪಠಿಸಿ. ಶಿವ ಮತ್ತು ಗೌರಿ ಸೇರಿದಂತೆ ಎಲ್ಲ ದೇವರುಗಳು ಮತ್ತು ದೇವತೆಗಳಿಗೆ ಆರತಿ ಬೆಳಗಿಸಿ. Bhauma Pradosh ವ್ರತದ ಕತೆ.
ಒಂದು ಊರಿನಲ್ಲಿ ಒಬ್ಬ ಮುದುಕಿ ವಾಸವಾಗುತ್ತಿದ್ದಳು. ಅವರಿಗೆ ಒಬ್ಬನೇ ಮಗ ಇದ್ದ. ಮುದುಕಿಗೆ ಆಂಜನೇಯನ ಮೇಲೆ ಅಪಾರವಾದ ನಂಬಿಕೆ ಇತ್ತು. ಆಕೆ ಪ್ರತಿ ಮಂಗಳವಾರ ನಿಯಮಿತವಾಗಿ ಉಪವಾಸ ಮಾಡುವ ಮೂಲಕ ಹನುಮನನ್ನು ಪೂಜಿಸುತ್ತಿದ್ದಳು. ಒಮ್ಮೆ ಹನುಮಂತನು ತನ್ನ ನಂಬಿಕೆಯನ್ನು ಪರೀಕ್ಷಿಸಲು ಯೋಚಿಸಿದನು. ಸನ್ಯಾಸಿಯ ವೇಷ ಧರಿಸಿದ ಮುದುಕಿಯ ಮನೆಗೆ ಹೋಗಿ ಕರೆಯಲು ಮುಂದಾದರು. ನಮ್ಮ ಆಸೆಯನ್ನು ಪೂರೈಸುವ ಯಾರಾದರೂ ಹನುಮಂತನ ಭಕ್ತರಿದ್ದಾರೆಯೇ? ಈ ಕರೆಯನ್ನು ಕೇಳಿದ ಮುದುಕಿ ಹೊರಗೆ ಬಂದು ಆಜ್ಞೆ ಮಹಾಪ್ರಭು ಎನ್ನುತ್ತಾಳೆ. ಬಳಿಕ ಸನ್ಯಾಸಿ ಮುದುಕಿಯ ಮಗನನ್ನು ಮಲಗಿಸಿ ಅವನ ಬೆನ್ನಿಗೆ ಬೆಂಕಿ ಹಚ್ಚಿದ. ನಂತರ ಮುದುಕಿ ದುಃಖದ ಹೃದಯದಿಂದ ತನ್ನ ಮನೆಯೊಳಗೆ ಹೋದಳು. ಅಲ್ಲಿ ಆಹಾರವನ್ನು ತಯಾರಿಸಿದ ನಂತರ ಸನ್ಯಾಸಿ ಮುದುಕಿಯನ್ನು ಕರೆದು, ನೀವು ನಿಮ್ಮ ಮಗನನ್ನು ಕರೆಯಿರಿ, ಇದರಿಂದ ಅವನು ಸಹ ತುಂಬ ಆನಂದಿಸಬಹುದು ಎಂದು ಹೇಳುತ್ತಾನೆ. ಅದಕ್ಕೆ ಉತ್ತರಿಸಿದ ಮುದುಕಿ, ಅವನ ಹೆಸರನ್ನು ಹೇಳುವ ಮೂಲಕ ನನಗೆ ಮತ್ತಷ್ಟು ತೊಂದರೆ ಕೊಡಬೇಡ ಎನ್ನುತ್ತಾಳೆ. ಆದರೆ ಆ ಸನ್ಯಾಸಿ ಒಪ್ಪದಿದ್ದಾಗ ಮುದುಕಿ ತನ್ನ ಮಗನನ್ನು ಕರೆಯುತ್ತಾಳೆ. ಮುದುಕಿ ತನ್ನ ಮಗನನ್ನು ಜೀವಂತವಾಗಿ ನೋಡಿ ತುಂಬ ಆಶ್ಚರ್ಯಚಕಿತಳಾಗುತ್ತಾಳೆ. ಸನ್ಯಾಸಿಯ ಕಾಲಿಗೆ ಬಿದ್ದು ನಮಸ್ಕರಿಸುತ್ತಾಳೆ. ಹನುಮನು ತನ್ನ ನಿಜವಾದ ರೂಪದಲ್ಲಿ ಕಾಣಿಸಿಕೊಂಡು ಮುದುಕಿಯನ್ನು ಭಕ್ತಿಯಿಂದ ಆಶೀರ್ವದಿಸಿದನು. ಇವತ್ತಿನ ಪ್ರದೋಷದ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.